ಎಲ್ಲರಿಗೂ ನಮಸ್ಕಾರ. ಅಂಕಿತ ಪುರಂದರ ವಿಠಲ. ಹಾಡು ಹೊಡಿ ನಗಾರಿ ಮೇಲೆ ಕೈಯ. ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ. ದೃಢ ಮಧ್ಯನ ಪದ ಬಿಡದೆ ಬಾಜಿ ಪರಾಗ, ದೃಢ ಮಧ್ಯನ ಪದ ಬಿಡದೆ ಬಾಜಿ ಪರಾಗ, ಬಿಡಿಸಿ ಪೊರೆವ ಜಗದೊಡೆಯನೆ ಪರನೆಂದು, ಬಿಡಿಸಿ ಪೊರೆವ ಜಗದೊಡೆಯನೆ ಪರನೆಂದು, ಹೊಡಿ ನಗಾರಿ ಮೇಲೆ ಕೈಯ. ವೇದಗಮ್ಯ ಸಕಲಾರ್ಧಿ ನಿವಾರಕ, ವೇದಗಮ್ಯ ಸಕಲಾರ್ಧಿ ನಿವಾರಕ, ಮೋದವೀವ ಮಧುಸೂದನ ಪರನೆಂದು, ಮೋದವೀವ ಮಧುಸೂದನ ಪರನೆಂದು, ಹೊಡಿ ನಗಾರಿ ಮೇಲೆ ಕೈಯ. ಗಾನಲೋಲತನ ಧ್ಯಾನಿಸುವರನೆಲ, ಗಾನಲೋಲತನ ಧ್ಯಾನಿಸುವರನೆಲ, ಮಾನದಿಂದಲೇ ಕಾಯುವ ಶ್ರೀನಿಧಿ ಪರನೆಂದು, ಮಾನದಿಂದಲೇ ಕಾಯುವ ಶ್ರೀನಿಧಿ ಪರನೆಂದು, ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ. ಈ ಪ್ರಕೃತಿಯೊಳು ವ್ಯಾಪಕವಾಗಿಹೆ, ಈ ಪ್ರಕೃತಿಯೊಳು ವ್ಯಾಪಕವಾಗಿಗೆ, ಶ್ರೀಪತಿ ಪುರಂದರ ವಿಠಲನೆ ಪರನೆಂದು, ಶ್ರೀಪತಿ ಪುರಂದರ ವಿಠಲನೆ ಪರನೆಂದು, ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ, ಗಡಗಡ ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ, ಹೊಡಿ ನಗಾರಿ ಮೇಲೆ ಕೈಯ. ಧನ್ಯವಾದಗಳು.